Zee Sarigamapa ಕಾರ್ಯಕ್ರಮದ ಮುಖಾಂತರ ಕನ್ನಡದ ಮನೆ ಮಾತಾಗಿರುವ ಹಾವೇರಿ ಹನುಮಂತ ಈಗಾಗಲೇ ಫೈನಲ್ಗೆ ಭರ್ಜರಿಯಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಇದರ ನಡುವಲ್ಲೇ ಅವರ ಅಣ್ಣ ಮಾರುತಿ ಅವರು ಖಾಸಗಿ ವಾಹಿನಿಗೆ ನೀಡಿರುವ ಒಂದು ಹೇಳಿಕೆ ಎಲ್ಲರಿಗೂ ಅಚ್ಚರಿಯನ್ನುಂಟು ಮಾಡಿದೆ. ಅದೇನಪ್ಪಾ ಅಂದ್ರೆ, ಸಂಕ್ರಾಂತಿಯ ಪ್ರಯುಕ್ತ ಸೀತಾರಾಮ ಕಲ್ಯಾಣ ಚಿತ್ರದ ಪ್ರೊಮೋಗಾಗಿ ಮೈಸೂರಿನಲ್ಲಿ ನಡೆದ ಒಂದು ಕಾರ್ಯಕ್ರಮದಲ್ಲಿ ಇಡೀ ಸರಿಗಮಪ ತಂಡ ಭಾಗಿಯಾಗಿತ್ತು. ಆ ಕಾರ್ಯಕ್ರಮದಲ್ಲಿ ಹನುಮಂತನ ಪ್ರತಿಭೆಯನ್ನು ಕಂಡು ಸಿಎಂ ಕುಮಾರಸ್ವಾಮಿ ಅವರು ಒಬ್ಬ ಬಡ ಕಲಾವಿದನಿಗೆ ನನ್ನ ಕೈಲಾದಷ್ಟು ಧನ ಸಹಾಯ ಮಾಡುತ್ತೇನೆ ಎಂದು ಒಂದು ಚೆಕ್ ಅನ್ನು ನೀಡಿದ್ರು. ಆದರೆ ಅದು ಎಷ್ಟು ಮೊತ್ತದ ಚೆಕ್ ಅಂತ ಘೋಷಣೆ ಮಾಡಿರಲಿಲ್ಲ. ಅದನ್ನು ಗಮನಿಸಿದ ಕೆಲವರು ಹನುಮಂತನಿಗೆ ಐದು ಲಕ್ಷ ನೀಡಿದ್ದಾರೆ, ಹನುಮಂತನಿಗೆ ಕಾರ್ ಗಿಫ್ಟ್ ಕೊಟ್ಟಿದೆ ಅಂತ ಸುಳ್ಳು ಸುದ್ದಿಯನ್ನು ಹಬ್ಬಿಸಿದ್ದಾರೆ. ದಯವಿಟ್ಟು ಒಬ್ಬ ಬಡ ಕಲಾವಿದನ ಮೇಲೆ ಈ ತರ ಸುಳ್ಳು ಸುದ್ದಿಯನ್ನು ಹಬ್ಬಿಸಬೇಡಿ ಅಂತ ಹನುಮಂತರವರ ಅಣ್ಣ ಮಾರುತಿ ಅವರು ಸೋಷಿಯಲ್ ಮೀಡಿಯಾದವರಲ್ಲಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಫ್ರೆಂಡ್ಸ್, ಒಬ್ಬ ಗ್ರಾಮೀಣ ಪ್ರತಿಭೆಗೆ ಮನಸ್ಸಿಗೆ ನೋವುಂಟು ಮಾಡುವುದು ಎಷ್ಟರ ಮಟ್ಟಿಗೆ ಸರಿ ಎಂಬುದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.